ಸರ್ಕಾರ ಕಂದಾಯ ಇಲಾಖೆ ಸಾರ್ವಜನಿಕರಿಗೆ ಹಲವಾರು ಇಲಾಖೆಗಳ ಸೌಲಭ್ಯಗಳನ್ನು ನೇರವಾಗಿ ಸುಲಭವಾಗಿ ಪಡೆಯಲಿಕ್ಕೆ Karnataka One ಮೂಲಕ ನೀಡಿದೆ. ತಮ್ಮ ಆಸ್ತಿ ತೆರಿಗೆ, ನೀರಿನ ಕರ, ಯುಜಿಡಿ ಕರ ಸೇರಿದಂತೆ ಇತರೆ ಎಲ್ಲಾ ಕರಗಳನ್ನು ಇನ್ನು ಮುಂದೆ Karnataka One ಕೇಂದ್ರಗಳಲ್ಲಿ ಪಾವತಿಸಬಹುದಾಗಿದೆ. ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಕೊನ್ನೂರು ಪುರಸಭೆಯ ಮುಖ್ಯಾಧಿಕಾರಿ ಶಿವಾನಂದ್ ಹಿರೇಮಠ ಹೇಳಿದರು.
ಸ ಕರ್ನಾಟಕ ಸರ್ಕಾರ ಹಾಗೂ ನಮ್ಮ ಪೌರಾಡಳಿತ ಇಲಾಖೆ ಇದನ್ನು ಯೋಜನೆ ಮಾಡಿ ನಮಗೆ ಆದಾಯ ಕರನು ಹೆಚ್ಚಿಗೆ ಬರಬೇಕು ಹಾಗೂ ಸಾರ್ವಜನಿಕರಿಗೂ ಸಹ ತೊಂದರೆ ಆಗಬಾರದು ಅಂತೇಳಿ ಈ ಒಂದು ಸೇವೆಯನ್ನು ಕರ್ನಾಟಕ ಒನ್ನಕ್ಕೆ ನೀಡಿದ್ದಾರೆ. ಈ Karnataka One ಏನದ, ಮುಂಜಾನೆ ಎಂಟರಿಂದ ರಾತ್ರಿ ಹತ್ತರವರೆಗೂ ಸಹ ಇಲ್ಲಿ ಅವರು ಚಲನಗಳನ್ನ ಪಡೆಯಬಹುದಾಗಿದೆ. ಅದಕ್ಕೆ ಏನಿದೆ, ನಾನು ಸಾರ್ವಜನಿಕರಲ್ಲಿ ಇಷ್ಟೇ ಮನವಿ ಮಾಡಿಕೊಳ್ಳೋದು, ತಾವು ತಮ್ಮ ಸ- ಅಮೂಲ್ಯವಾದ ಆ, ಟ- ವೇಳೆಯನ್ನು ವ್ಯಯ ಮಾಡದೆ ಕರ್ನಾಟಕ ಒನ್ನದಲ್ಲಿ ಬಂದರೆ ತಕ್ಷಣವೇ ನೀವು ಹಣ ತುಂಬಿ ನಿಮಗೆ ಆನ್ಲೈನ್ ಚಲನನ್ನು ಕೊಡ್ತಾರೆ ಹಾಗೂ ನಿಮಗೆ ಹಣ ತುಂಬಿದ ಬಗ್ಗೆ ಖಚಿತವಾದಂಥ ಮಾಹಿತಿನೂ ಸಿಗ್ತದೆ. ಅದಕ್ಕೆ ಅದರ ಸದುಪಯೋಗವನ್ನು ಪಡೆದುಕೊಳ್ಬೇಕಂತೇಳಿ ಸಾರ್ವಜನಿಕರಲ್ಲಿ ವಿನಂತಿಸ್ಕೊಳ್ತೀನಿ.
ಕೊನ್ನೂರು ಪಟ್ಟಣದಲ್ಲಿ Karnataka One ಫ್ರಾಂಚೈಸಿ ಹೊಂದಿರುವ ಗೀತಾ ಹಲ್ಗಿ ಮತ್ತು ಸಂತೋಷ್ ತೇಲಿಯವರು ಕೇಂದ್ರದ ಆವರಣದಲ್ಲಿ ಬುಧವಾರ ವಿದ್ಯುನ್ಮಾನ ನಾಗರಿಕರ ಸೇವಾ ವಿತರಣೆ ನಿರ್ದೇಶನಾಲಯ ಹಾಗೂ ನಗರಸಭೆ ವತಿಯಿಂದ Karnataka One ಕೇಂದ್ರಗಳಲ್ಲಿ ತೆರಿಗೆ ಪಾವತಿಗೆ ಚಾಲನೆಯನ್ನ ನೀಡಿ ಅವರು ಮಾತನಾಡಿದರು. ತೆರಿಗೆ ಪಾವತಿ ಸರಳೀಕರಿಸುವ ಉದ್ದೇಶದಿಂದ ರಾಜ್ಯ ಸರ್ಕಾರವು ವಿದ್ಯುನ್ಮಾನ ನಾಗರಿಕರ ಸೇವಾ ವಿತರಣೆ ನಿರ್ದೇಶನಾಲಯದ ಮೂಲಕ ರಾಜ್ಯದ ಎಲ್ಲಾ Karnataka One ಕೇಂದ್ರಗಳಲ್ಲಿ ಆಸ್ತಿ ತೆರಿಗೆಯನ್ನ ಪಾವತಿಸಲು ಬಿಬಿಪಿಎಸ್ ವ್ಯವಸ್ಥೆಯನ್ನ ಜಾರಿ ಮಾಡಿದೆ. ಈ ಮೂಲಕ ಸ್ಥಳೀಯ ಸಂಸ್ಥೆಗಳ ತೆರಿಗೆಯನ್ನು Karnataka One ಕೇಂದ್ರಗಳಲ್ಲಿ ಪಾವತಿಸಬಹುದಾಗಿದೆ. ಅದಕ್ಕಾಗಿ ಸಾರ್ವಜನಿಕರು ತಮ್ಮ ಅಮೂಲ್ಯವಾದ ಸಮಯವನ್ನ ವ್ಯಯ ಮಾಡದೆ ಮುಂಜಾನೆ ಎಂಟು ಗಂಟೆಯಿಂದ ರಾತ್ರಿ ಹತ್ತರವರೆಗೆ ಪ್ರಾರಂಭವಿರುವ Karnataka One ಕೇಂದ್ರಗಳ ಸದುಪಯೋಗದಿಂದ ಸಾರ್ವಜನಿಕರ ಸಕಾಲಕ್ಕೆ ತೆರಿಗೆ ಪಾವತಿಗೆ ಮುಂದಾಗಬೇಕು ಎಂದರು. ಈ ಸಂದರ್ಭದಲ್ಲಿ ಪುರಸಭೆಯ ಅಧ್ಯಕ್ಷ ವಿನೋದ್ ಕರಿನಿಂಗ್, ಸದಸ್ಯರಾದ ಇಮ್ರಾನ್ ಜಮಾದಾರ್, ಕಂದಾಯ ನಿರೀಕ್ಷಕ ರಮೇಶ್ ಸುನದ್, ಅಮರ್ ಬಡಿಗೇರ್, ಸಂತೋಷ್ ತೇಲಿ, ಮನೋಹರ್ ಮೇಗೇರಿ ಸೇರಿದಂತೆ ಇನ್ನುಳಿದವರು ಉಪಸ್ಥಿತರಿದ್ದರು. Manohar Megeri, K M M Kannada news, Gokak.